ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ವೆಜ್ ಸ್ಟ್ಯೂ ಮಾಡ್ತಾಯಿದ್ದೀನಿ. ಇದು ಕೇರಳದ ಇಡಿಯಪ್ಪಂ, ಪಾಲಪ್ಪಂ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ingredients carrot, beans, cabbage, cauliflower, ಒಂದು ಪೊಟ್ಯಾಟೊ, ಒಂದು ನೋಲ್ಕೋಲು. ನಿಮಗಿಷ್ಟ ಆದರೆ ಬೇಕಾದರೆ ಬಟಾಣಿನೂ ಸೇರಿಸ್ಕೋಬೋದು, ಇಲ್ಲ ನಿಮ್ಗೆ ಇಷ್ಟವಾಗಿದ್ದ ತರಕಾರಿನೂ ಸೇರಿಸ್ಕೋಬೋದು. ಎಲ್ಲ ತರಕಾರಿನೂ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಣ. ಎಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ನೋಲ್ಕೋಲು ಎಲ್ಲ ಸಿಪ್ಪೆ ತೆಗೆದು, ಕ್ಯಾರೆಟ್ ಸಿಪ್ಪೆ ತೆಗೆದು, ಆಲೂಗೆಡ್ಡೆನೂ ಸಿಪ್ಪೆ ತೆಗೆದು ವಾಶ್ ಮಾಡಿ ಒಂದೊಂದನ್ನೇ ಹೆಚ್ಚಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ತುಂಬ ಫ್ಲೇವರ್ಫುಲ್ಲಾಗಿ, ತುಂಬ ಟೇಸ್ಟಿಯಾಗಿ ಇಡಿಯಪ್ಪಂ, ಪಾಲಪ್ಪಂ ನಾರ್ಮಲ್ ನಮ್ಮ ದೋಸೆ ನಾವು ಮಾಡ್ತೀವಲ್ವ, ಆ ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ತಿಂದು ಬೇಜಾರಾದರೆ ಈ ಥರ ವೆರೈಟಿಯಾಗಿ ಮಾಡಿಕೊಡಿ ಮನೇಲಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ತರಕಾರಿನೂ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಳ್ಳೋಣ. ನಾನು ಸ್ವಲ್ಪ ಎಲ್ಲ ತರಕಾರಿ ಜಾಸ್ತಿ ಹಾಕಿದ್ದೀನಿ. ಇಷ್ಟೊಂದು ತರಕಾರಿ ಏನು ಬೇಕು ಅಂತ ಏನಿಲ್ಲ, ನಾನು ತರಕಾರಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು.
ಎಲ್ಲ ತರಕಾರಿ ಹೆಚ್ಚಿ ರೆಡಿಯಾಗಿದೆ. ಒಂದು ಪಾತ್ರೆಯಲ್ಲಿ ಬಿಸಿ ನೀರಿಟ್ಕೊಂಡು ಆ ಪಾತ್ರೆಯಲ್ಲಿ ಹೆಚ್ಚಿದ ಎಲ್ಲ ತರಕಾರಿನೂ ಹಾಕಿ ಒಂದು ಸ್ವಲ್ಪ ಹೊತ್ತು ಕುಕ್ ಮಾಡ್ಕೊಳ್ಳೋಣ. ಎಲ್ಲ ತರಕಾರಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗಲಿ. ಆಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಒಂದು ಹಾಫ್ ತೆಂಗಿನಕಾಯಿ ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ನಿಮ್ಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು, ಇಲ್ಲ ತುರ್ಕೊಂಡ್ರೂ ಆಗುತ್ತೆ. ನೋಡಿ, ಈ ಥರ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು, 1.5 ಗ್ಲಾಸಷ್ಟು ನೀರು ಹಿಡಿಯುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದರಿಂದ ಹಾಲು ತೆಗೀರಿ. ತೆಂಗಿನಕಾಯಿ ಹಾಲು ತಗೊಂಡು ಈ ಥರ ಫಿಲ್ಟ್ರ್ ಮಾಡಿಕೊಂಡು ಜಾರಲ್ಲಿರೋ ನೀರೆಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಹಾಕಿ ಈ ಥರ ಫಿಲ್ಟ್ರ್ ಮಾಡಿ ಹಾಲು ತೆಗೆದಿಟ್ಕೊಳ್ಳಿ. ಇನ್ನೂ ಒಂದು ಸಲ ಹಾಕಿ. ಒಟ್ಟು 1.5 ಗ್ಲಾಸಷ್ಟು ನೀರು ಹಿಡ್ದಿದೆ. ಇದನ್ನು ಒಂದು ಸಲ ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬಂದು ಮತ್ತೊಂದು ಸಲ ಫಿಲ್ಟ್ರು ಮಾಡ್ಕೊಳ್ಳೋಣ.
ಇದು ಸಾಕು. ಮತ್ತೆ ನೀರು ಹಾಕಿ ಮತ್ತೆ ತೆಗಿತಾ ಇದ್ದರೆ ಕರಿ ಮತ್ತೆ ನೀರಾಗಿಬಿಡುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಇದರಿಂದ ಎಲ್ಲ ಫಿಲ್ಟ್ರು ಮಾಡ್ಕೊಳ್ಳಿ. ಕೋಕೋನಟ್ ಮಿಲ್ಕ್ನ ಇವಾಗ ಸೈಡಲ್ಲಿ ತೆಗೆದಿಟ್ಬಿಟ್ಟು ಈ ವೆಜಿಟೇಬಲ್ ಕುಕ್ ಆಗಿದೆಲ್ಲ ಅದೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಎತ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಒಂದು ಆನಿಯನ್ನು, 2 ಚಿಲ್ಲಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಇದಿಷ್ಟನ್ನು ಹೆಚ್ಚಿಟ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಅದರಲ್ಲಿ ಒಂದು 3 ಸ್ಪೂನಷ್ಟು ಆಯಿಲ್ ಹಾಕೋಣ. ಇವಾಗ ಹೋಲ್ ಸ್ಪೈಸಸ್ಸು ಒನ್ ಬೈ ಒಂದು ಹಾಕ್ಕೊಳ್ಳೋಣ. ಬಿರಿಯಾನಿ ಎಲೆ, ಚಕ್ಕೆ, ಲವಂಗ, ಸ್ವಲ್ಪ ಪೆಪ್ಪರು. ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಬೇಗ ಬೇಗ ಎಲ್ಲ ಒಂದೊಂದೇ ರೆಡಿ ಇಟ್ಕೊಂಡು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಹಿಂದಿಂದನೇ ಬೆಳ್ಳುಳ್ಳಿ, ಶುಂಠಿ ಹೆಚ್ಚಿರೋದು, ಈರುಳ್ಳಿ, ಚಿಲ್ಲೀಸು ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈಗ ಆ ವೆಜಿಟೇಬಲ್ ಇದೆಯಲ್ಲ, ಬಾಯ್ಲ್ ಆಗಿರೋ ವೆಜಿಟೇಬಲು, ಅದೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಆಲ್ರೆಡಿ ಒಂದು 3/4 ಬೆಂದಿದೆ. ಇನ್ನೊಂದು ಕಾಲು ಭಾಗ ಇದರಲ್ಲಿ ಒಗ್ಗರಣೆಯಲ್ಲೇ ಬೇಯಿಸೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮ್ ಲೋ ಅಲ್ಲೇ ಇಟ್ಕೊಳ್ಳೋಣ. ಫ್ಲೇಮ್ ಲೋ ಅಲ್ಲಿ ಇಟ್ಕೊಂಡು ತೆಂಗಿನಕಾಯಿ ಹಾಲನ್ನ ಹಾಕಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಬೇಯಕ್ಕೆ ಬಿಡಿ. ಸ್ಟ್ಯೂ ಸ್ವಲ್ಪ ತಿಕ್ ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನಷ್ಟು ರೈಸ್ ಪೌಡ್ರ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಆ ಸ್ಲರಿನ ಈ ಸ್ಟ್ಯೂ ಒಳಗಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ಈಗ ರೆಡಿಯಾಗಿದೆ. ಬಿಸಿ ಬಿಸಿ ವೆಜ್ ಸ್ಟ್ಯೂ ರೆಡಿಯಾಗಿದೆ. ಮನೆ ಮಂದಿ ಎಲ್ಲ ಇದನ್ನು ತುಂಬ ಇಷ್ಟಪಡ್ತಾರೆ. ಒಂದು ಸಲ ನೀವು ಟ್ರೈ ಮಾಡಿ, taste ಮಾಡಿ. Thank you for watching.